ಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ.
Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರೂ ಹಬ್ಬ ಹೇಗೆ ಆಚರಿಸಿದ್ರಿ? ಹಬ್ಬದಿಂದ ಕೆಲಸ ಇದ್ದ ಕಾರಣ ನಾನು ವೀಡಿಯೋನೇ ಮಾಡೋಕ್ಕಾಗಿಲ್ಲ, ವೀಡಿಯೋ ಮಾಡಿಲ್ಲ. ಹಾಗೆ ನಮ್ಮ ಮನೆಗೆ ಹೊಸದಾಗಿ ಎರಡು ವಸ್ತುಗಳು ಬಂದಿವೆ, ಫ್ರಿಡ್ಜ್ ಮತ್ತು ಇದೊಂದು ಟೇಬಲ್ಲು. ಹೇಗಿದೆ ಕಮೆಂಟ್ ಮಾಡಿ. ಯುಗಾದಿ ಹಬ್ಬದ ಯುಗಾದಿ ಹಬ್ಬದ ಹಿಂದಿನ ದಿನ ತಂದಿದ್ದು ಫ್ರಿಜ್ಜು, ಹಬ್ಬ ಆದಮೇಲೆ ತಂದಿದ್ದು ಟೇಬಲ್ಲು. ಇದು ಟೇಬಲ್ ಅವಶ್ಯಕತೆ ಇತ್ತು ನಮ್ಮ ಮನೆಗೆ, ಇರಲಿಲ್ಲ ಅಂದ್ಕೊಂಡು ತಗೊಬಂದಿರೋದು. ಹಾಗೆ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ ಲೀವ್ಸು, ಅದು ನಾನು ಎದ್ರಲ್ಲಪ್ಪ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದನ್ನು ಅದನ್ನು ತೆಗ್ದಲ್ಲಿ ಹಾಕಿದ್ದೀನಿ. ನೀವು ವೀಡಿಯೋದೆಲ್ಲ ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ. ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ, ಸಾನು ಅಫಿಷಿಯಲ್ ಅಂತಿದೆ, ಹೋಗಿ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಊಟ ಎಲ್ಲ ಮಾಡಿದ್ರೆ, ನಾನು ಬೆಳಗ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ನಮ್ಮ ಹಸ್ಬೆಂಡೆಲ್ಲ ಹೊರಗಡೆ ಹೋದರು, ಅವರು ತಿನ್ನಲಿಲ್ಲ, ಅದಕ್ಕೇ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹಾಗೆ ನಮ್ಮ ಮನೇಲಿ ಇಲ್ಲೊಂದು ಸ್ಕ್ರೀನ್ ಇರಲಿಲ್ಲ, ಈ ಇಲ್ಲಿ ಒಂದು ಸ್ಕ್ರೀನ್ ಹಾಕಿದ್ದೀನಿ, ಚೆನ್ನಾಗಿದೆ ಅಲ್ಲ. ಇದು ಒಂದು ಹೊಸ್ದಾಗಿ ಹಾಕಿದ್ದೀನಿ. ಮತ್ತು ಇದು ವ್ಯೂಸು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಗ್ರೀನ್ ಗ್ರೀನ್ ಅಂತ ನಾನು ತರ್ಸ್ಕೊಂಡು ಹಾಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಫ್ರೆಂಡ್ಸ್, ನಾನು ಇನ್ನೊಂದು ಹೇಳಬೇಕು, ಏನಂದರೆ ವಿಕ್ಕಿ ವಿಕ್ಕಿಯವರು ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡು ಇನ್ಸ್ಟಾಗ್ರಾಮಲ್ಲಿ, ಪಾಪ ಅವರು ಬೆಂಗಳೂರವರು, ತೀರೋಗಿ ಒಂದು ವೀಕ್ ಆಯಿತು, ನಮಗೆ ಗೊತ್ತೇ ಇರಲಿಲ್ಲ. ನಾನು ಇದನ್ನ ಹೇಳಬೇಕು ಅಂದ್ಕೊಂಡೆ, ಆದರೆ ಆಗಿರಲಿಲ್ಲ. ತುಂಬ ತುಂಬಾ ಬೇಜಾರಾಯಿತು. ಯಾರಾದರೂ ಯಾರಾದರೂ ಪರಿಚಯ ಇದ್ದಾರೆ ಅಂತಂದರೆ ನೋಡಿ ಮಾಡಿ ಪರಿಚಯ ಮಾಡ್ಕೊಳ್ಳಿ, ಎಲ್ಲ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಮದುವೆ ತನಕ ಹೋಗಿ ಅದೆಲ್ಲ ಹಾಳಾಗಿ ನಿಮ್ಮ ಲೈಫೇ ಹಾಳಾಗುತ್ತೆ. ಸಾಕು ಅನ್ಕೊತೀನಿ ಇಷ್ಟು, ಏನು ಪ್ರಾಬ್ಲಮ್ ಅಂತ ಗೊತ್ತಾಯಿತು ಅಂತ ಅಂದ್ಕೊತೀನಿ. ತುಂಬಾ ಬೇಜಾರಾಯಿತು. ಆದರೆ ಅವರು ಈ ಥರ ಮಾಡ್ಕೊಬಾರ್ದಿತ್ತು, ಸೂಸೈಡ್ ಮಾಡ್ಕೊಂಡಿದ್ದಾರೆ ಅವ್ರ ಮಿಸ್ಸಸ್ಸಿಂದನೇ ಅಂತ ಹೇಳ್ತಿದ್ದಾರೆ. ನಮ್ಗೆ ಕನ್ಫರ್ಮಾಗಿ ಗೊತ್ತಿಲ್ಲ. ಏನೇ ಆಗಲಿ ಇರಬೇಕು, ಇದ್ದು ಏನೇ ಕಷ್ಟ ಇದ್ದರೂ ಎದುರಿಸ್ಬೇಕು. ಸತ್ತೋದರೆ ನಾವೇನು ಮಾಡ ಏನು ಸಾಧಿಸ್ತೀವಿ ಅಂತ ಅಲ್ವಾ? ಸತ್ತರೆ ಏನು ಎದುರಿಸಿ ನಿಲ್ಬೇಕು ಎಲ್ಲರೂ. ನಾವು ತಪ್ಪೇ ಮಾಡಿರಲಿ, ಸರಿಯೇ ಮಾಡಿರಲಿ, ಅದು ಅನಿವಾರ್ಯ ಆಗೇ ಇರುತ್ತೆ ಒಬ್ಬರಲ್ಲ ಒಬ್ಬರ ಜೀವನದಲ್ಲಿ.
ಅನುಭವಿಸ್ಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಅವರಮ್ಮ ಹೇಗಿದ್ದಾರೋ ಏನೋ ಪಾಪ, ತುಂಬಾ ಮಗನ ಇಷ್ಟಪಡ್ತಿದ್ರು. ಗೊತ್ತಿಲ್ಲ ಹೇಗಿರ್ತಾರೆ ಅಂತ. ಇದೊಂದು ಹೇಳಬೇಕಿತ್ತು ನಿಜವಾಗ್ಲೂ. ಆವತ್ತಿಂದ ತುಂಬಾ ಬೇಜಾರಾಗ್ಬಿಟ್ಟಿತ್ತು ನನಗೆ, ವೀಡಿಯೋನೂ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಫ್ರೆಂಡ್ಸ್, ನಮ್ಮ ಇಲ್ಲಿ ಗರಿಯಲ್ಲಿ ಯಾವುದೋ ಒಂದು ಹಕ್ಕಿ ಬಂದುಬಿಟ್ಟು ಮೊಟ್ಟೆ ಹಾಕಿ ಕ್ಯಾಮ್ರಾ ಕಾಣಿಸಲ್ವೇ, ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು. ರೀಲ್ಸ್ ಮಾಡ್ತಿದ್ದೆ, ಅದಕ್ಕೇ ರೆಡಿ ಆಗಿದ್ದೆ. ಇನ್ಸ್ಟಾಗ್ರಾಮ್ಗೆ ವೀಡಿಯೋನೇ ಮಾಡಿರಲಿಲ್ಲ ನಾನು ಹಬ್ಬದ ಬಿಸಿಲಿ. ಹಾಗೆ ಒಂದೆರಡು ಚಿಕ್ಕದಾಗಿ ಕೈತೋಟ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಜಾಗ ಇರೋದ್ರಿಂದ ಹೂವಿನ ಗಿಡ ಹಾಕಿದ್ದೀನಿ, ಆಲ್ರೆಡಿ ಹಾಕಿದ್ದೀನಿ, ಬರುತ್ತಾ ಇಲ್ವೋ ಗೊತ್ತಿಲ್ಲ, ತೋರಿಸ್ತೀನಿ ಅದನ್ನು. ಮತ್ತು ಇಲ್ಲಿ ನಮ್ಮ ತೆಂಗಿನ ಗರಿಲಿ ಹಕ್ಕಿ ಬಂದು ಮೊಟ್ಟೆ ಇಕ್ಕಿದೆ. ಯಾವ ಹಕ್ಕಿ ಯಾವ ಪಕ್ಷಿ ಅಂತ ನನಗೆ ನಿಜವಾಗ್ಲೂ ಹೆಸರು ಗೊತ್ತಿಲ್ಲ, ತೋರಿಸ್ತೀನಿ. ಕಲರ್ ಎರಡು ಥರ ಕಲರ್ ಇದೆ, ರೆಡ್ಡು ಮತ್ತು ವೈಟು. ಚೆನ್ನಾಗಿದ್ದಾವೆ. ಅದು ಯಾವ ಹಕ್ಕಿ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ಬಂದು ಮೊಟ್ಟೆ ಇಕ್ಕಿದೆ ಎರಡು ಹಕ್ಕಿ. ಮೊನ್ನೆ ಒಂದಿತ್ತು, ಇವತ್ತು ಎರಡಿದೆ. ತೋರಿಸ್ತೀನಿ ಅದನ್ನು, ಗಿಡನೂ ತೋರಿಸ್ತೀನಿ. Hi friends, welcome back to my channel. ಮತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಎಲ್ಲ ಅಲ್ಲ ಮತ್ತೆ ಮನೆಗೆ ಹೋಗಿದ್ದೆ, ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಇವತ್ತೇ ಹೋಗಿರೋದು, ಸುಮಾರು ದಿನ ಆಗಿತ್ತು ಅವ್ರ ಮನೆಗೆ ಹೋಗಿ, ಹೋಗೇ ಇರಲಿಲ್ಲ. ಅದಕ್ಕೆ ಇವತ್ತು ಹೋಗಿದ್ದು ಬರೋದಂತ ಹೋಗಿ ಅಲ್ಲೇ ಕೂತು ಸಂಜೆ ತನಕ ಕೂತಿದ್ದು ಬಂದೆ. ಬಂದೆ ಬಂದುಬಿಟ್ಟು ಇವಾಗ ಟೀ ಇಟ್ಟಿದ್ದೀನಿ, ಟೀ ಮಾಡಿ ಕುಡಿಬೇಕು. ನಮ್ಮ ಯಜಮಾನ್ರು ಬಂದಿಲ್ಲ, ಇವತ್ತು ಬರೋದಿಲ್ಲ ಅಂತ ಹೇಳಿದ್ದಾರೆ. ನಾಳೆ ಸಂಜೆ ಬರ್ತಾರೆ ಅವರು. ಅದಕ್ಕೇ ಇವಾಗ ಏನು ಮಾಡೋದು, ಹಾಗೆ ಸೊಪ್ಪು ತಗೊಬಂದಿದ್ದೀನಿ. ಒಂದೆಲ್ಗೆ ಸೊಪ್ಪು ಅಂತಾರಲ್ಲ ಅದು, ಅದನ್ನು ಬೇಳೆ ಜೊತೆ ಬೇಳೆ ಸಾಂಬಾರು ಮಾಡಬೇಕು, ಮಾಡ್ತೀನಿ. ಸೊಪ್ಪು ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಇದು ಒಂದೆಲ್ಗೆ ಸೊಪ್ಪು, ಬೇಳೆ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ದಿನೂ ಕೂಡ ಹೌದು. ಸಿಟಿಲಾದರೂ ಇದು ಇಷ್ಟಕ್ಕೇ ದುಡ್ಡು ಕೊಟ್ಬಿಟ್ಟು ತಗೊಬೇಕು. ಸಿಟಿಲೆಲ್ಲ ಹಂಗೇನೆ ಅಲ್ವಾ, ಇಲ್ಲಿ ಹಳ್ಳಿ ಸೈಡ್ ಆಗಿರೋದ್ರಿಂದ ಫ್ರೀಯಾಗಿ ಸಿಗುತ್ತೆ. ನಮ್ಮ ಅತ್ತೆ ಮನೆ ಹತ್ರ ಇತ್ತು, ಅಲ್ಲಿಂದ ಕುಯ್ಕೊಂಬಂದಿದ್ದೀನಿ. ಇವಾಗ ಸಾಂಬಾರು ಮಾಡಬೇಕು. ಬನ್ನಿ, ಫಸ್ಟು ಟೀ ಕುಡಿದು ಆಮೇಲೆ ಅಡುಗೆ ಕೆಲಸ ಮಾಡುವ. ಏನು ಗೊತ್ತಾ ಫ್ರೆಂಡ್ಸ್, ಮನೇಲಿ ನಮ್ಮ ಯಜಮಾನ್ರಿದ್ದಾಗ ಮನೆಯೆಲ್ಲ ಗಲಿಬಿಲಿ ಗಲಿಬಿಲಿ ಅಂತ ಐತೆ, ಹಿಂದೆ ಮುಂದೆ ಎಲ್ಲ ಕೈ ಕಾಲಿಗೆ ಓಡಾಡ್ತಿದ್ರು. ಇವತ್ತು ಒಂದೇ ದಿನಕ್ಕೆ ಸಖತ್ ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ನಮ್ಮ ಅತ್ತೆ ಮನೇಲಿ ಹೋಗಿ ಕೂತಿದ್ದು ಬಂದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಎಲ್ಲ ಗಲಿಬಿಲಿ ಗಲಿಬಿಲಿ ಅಂತ ಇದ್ದರು ಹಿಂದೆ ಮುಂದೆಲ್ಲ. ಅಪ್ಪ ಮಗಳಿಬ್ಬರು ಸೇರಿಬಿಟ್ರಂತೂ ತಲೆ ಎಲ್ಲ ಚಿಟ್ಟು ಹಿಡಿದ್ಬಿಡ್ತಿತ್ತು. ಇವತ್ತು ಖಾಲಿ ಖಾಲಿ ಹೊಡಿತಾಯಿದೆ ಮನೆ, ಬೇಜಾರು. ಟೀ ಕುಡಿಯುವ ಫಸ್ಟು, ಆಮೇಲೆ ಮಾತಾಡುವ. ಟೀ ಕುಡಿದು ಟೀ ಇಲ್ಲ ಅಂದರೆ ಆಗಲ್ಲ, ಟೈಮ್ ಆಗಿದೆ, ಲೇಟಾಗಿ ಟೀ ಕುಡಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ಯಾರೂ ತಿಂದಿಲ್ಲ. ನಮ್ಮ ಯಜಮಾನ್ರು ಇದ್ದಿದ್ರೆ ಫುಲ್ ಖಾಲಿ ಆಗ್ತಿತ್ತು. ಇವತ್ತು ಅವರು ಇಲ್ಲ, ನಾನು ತಿಂದಿಲ್ಲ, ಹಾಗೆ ಉಳಿದಿದೆ. ಏನು ಮಾಡೋದು, ಎಂತ ಮಾಡೋದು, ಹಿಂಗೆ ಆದರೆ ಮನೇಲಿಲ್ಲ ಅಂದರೆ ಊಟ ಮಾಡೋಕ್ಕೆ ಮನ್ಸು ಬರೋದಿಲ್ಲ.